ಹಲೋ ಎವ್ರಿವಾನ್, Namma Aduge Nimma Ruchiಗೆ ಸ್ವಾಗತ. ಪ್ಯಾಕೆಟ್ ಅಕ್ಕಿ ಹಿಟ್ಟಲ್ಲಿ ಸಿಹಿ ಕಡುಬು ಅಥವಾ ಮೋದಕ ನಿಮಗೆ ಸರಿಯಾಗಿ ಮಾಡೋಕ್ಕೆ ಬರ್ತಾ ಇಲ್ವಾ? ಹಾಗಾದರೆ ನೀರು ಎಷ್ಟು ಹಾಕಬೇಕು, ಯಾವ ರೀತಿ ಇದನ್ನು ಮಾಡ್ಬೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ವಿಡಿಯೋನ ಕೊನೆಯವರೆಗೆ ನೋಡಿದರೆ ಖಂಡಿತ ನೀವು ಪರ್ಫೆಕ್ಟ್ ಆದ ಮೋದಕ ಅಥವಾ ಸಿಹಿ ಕಡುಬನ್ನು ಮಾಡ್ಕೋಬಹುದು. ಇದಕ್ಕಾಗಿ ಒಂದು ಕಪ್ನಷ್ಟು ನಾನು ತೆಂಗಿನ ತುರಿಯನ್ನು ತಗೊಂಡಿದ್ದೇನೆ. ತೆಂಗಿನ ತುರಿ ಸ್ವಲ್ಪ ಸಣ್ಣ ತುರಿ ಇದ್ದರೆ ಚೆನ್ನಾಗಿರುತ್ತೆ. ನಂತರ ಅರ್ಧ ಕಪ್ನಷ್ಟು ಬೆಲ್ಲ ತಗೊಂಡಿದ್ದೇನೆ. ಬೆಲ್ಲವನ್ನು ಅಳತೆ ಮಾಡುವಾಗ ಸ್ವಲ್ಪ ಹಗುರವಾಗಿ ಅಳತೆ ಮಾಡ್ಕೊಳ್ಳಿ. ನಂತರ ಸ್ವಲ್ಪ ಏಲಕ್ಕಿ ಪುಡಿ, ಆಮೇಲೆ ಒಂದು ಬಾಣಲೆನ ಒಲೆ ಮೇಲಿಟ್ಟು ಅದರಲ್ಲಿ ಈ ತೆಂಗಿನ ತುರಿಯನ್ನು ಹಾಕ್ತಾ ಇದ್ದೇನೆ. ಹಾಕಿಬಿಟ್ಟು ಒಂದರಿಂದ ಒಂದೂವರೆ ನಿಮಿಷ ಇದನ್ನು ಈ ರೀತಿ ಕೈಯಾಡಿಸ್ಕೊಳ್ಬೇಕು. ಅಂದರೆ ಅದರಲ್ಲಿರುವಂತಹ ತೇವಾಂಶ ಎಲ್ಲ ಸ್ವಲ್ಪ ಡ್ರೈ ಆಗುತ್ತೆ. ಈಗ ಇದು ಆಗಿದೆ. ಈಗ ಇದಕ್ಕೆ ನಾನು ಬೆಲ್ಲವನ್ನು ಹಾಕ್ತಾ ಇದ್ದೀನಿ. ಬೆಲ್ಲ ಹಾಕಿದ ಮೇಲೆ ಈ ಎರಡನ್ನು ಕಲಿಸ್ತಾ ಇರಿ ಈ ರೀತಿ. ಬೆಲ್ಲ ಸ್ವಲ್ಪ ನೀರು ಬಿಟ್ಟು ಆಮೇಲೆ ಅದು ಗಟ್ಟಿ ಆಗ್ತಾ ಬರುತ್ತೆ. ಆ ರೀತಿ ಗಟ್ಟಿ ಆಗುವವರೆಗೆ ಈ ರೀತಿ ಕಲಿಸ್ತಾ ಇರಬೇಕು. ಸುಮಾರು ಒಂದು ನಿಮಿಷ ತಗೊಳುತ್ತೆ ಅದು. ಬೆಲ್ಲವನ್ನು ಹಾಕುವಾಗ ಪುಡಿ ಮಾಡಿಬಿಟ್ಟು ಹಾಕೋಬೇಕು. ತುಂಬ ಅದು ದಪ್ಪ ಇದ್ದರೆ ಜಾಸ್ತಿ ಟೈಮ್ ತಗೊಳುತ್ತೆ. ಹಾಗಾಗಿ ಇವಾಗ ನೋಡಿ ಗಟ್ಟಿ ಆಗ್ತಾ ಬಂದಿದೆ. ತೆಂಗಿನ ತುರಿ ಅಳತೆ ಮಾಡುವಾಗ ಕಪ್ಪಲ್ಲಿ ಹಗುರವಾಗಿ ಅಳತೆ ಮಾಡಿಕೊಂಡ್ರೆ ಬೆಲ್ಲವನ್ನು ಕೂಡ ಅದೇ ರೀತಿ ಹಗುರವಾಗಿ ಅಳತೆ ಮಾಡ್ಕೋಬೇಕು. ಆವಾಗ ಸರಿಯಾಗಿ ಬರುತ್ತೆ, ಅಂದರೆ ಅಳತೆ ಕರೆಕ್ಟಾಗಿ ಸಿಗುತ್ತೆ. ಈಗ ಕೊನೆಯದಾಗಿ ಇದಕ್ಕೆ ಏಲಕ್ಕಿ ಪುಡಿ ಹಾಕಿಬಿಟ್ಟು ಸ್ಟವ್ ಆಫ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಗಟ್ಟಿಯಾಗಿ ಇದು ಪುಡಿ ಪುಡಿಯಾಗಿ ಬರಬೇಕು. ಸುಮಾರು ಒಂದು ನಿಮಿಷ ತಗೊಂಡಿದೆ. ಈಗ ಒಲೆ ಮೇಲೆ ಒಂದು ಬಾಣಲೆ ಇಟ್ಟಿದ್ದೀನಿ. ಅದರಲ್ಲಿ ಮುಕ್ಕಾಲು ಕಪ್ನಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ನಂತರ ಇದಕ್ಕೆ ಒಂದು ಚಿಟಿಕೆಯಷ್ಟು ಉಪ್ಪು, ಸ್ವಲ್ಪ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ, ಒಂದು ಸ್ಪೂನ್ನಷ್ಟು ಅಥವಾ ಒಂದು ಅರ್ಧ ಸ್ಪೂನ್ ಆದರೂ ಸಾಕಾಗುತ್ತೆ. ಆಮೇಲೆ ಚೆನ್ನಾಗಿ ಅದು ಕುದಿ ಬರಬೇಕು. ಕುದಿ ಬಂದಮೇಲೆ ಮುಕ್ಕಾಲು ಕಪ್ನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಹಾಕಿಬಿಟ್ಟು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಹೋಗಿ, ಬೇಗನೆ ಅದು ಗಟ್ಟಿ ಆಗುತ್ತೆ. ಇದು ಪ್ಯಾಕೆಟಲ್ಲಿ ಸಿಗುವಂತಹ ಅಕ್ಕಿ ಹಿಟ್ಟು, ಹಾಗಾಗಿ ಇದು ಹಾಕಿದ ತಕ್ಷಣ ಬಿಸಿನೀರಿಗೆ ಹಾಕಿದ ತಕ್ಷಣ ಗಟ್ಟಿ ಆಗಿಬಿಡುತ್ತೆ, ಬೇಗ ಬೆಂದ್ಬಿಡುತ್ತೆ ಅದು. ತುಂಬ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ಪ್ಯಾಕೆಟ್ ಅಕ್ಕಿ ಹಿಟ್ಟು ತುಂಬ ಸ್ಮೂತಾಗಿ ನೈಸಾಗಿ ಇರುತ್ತೆ ಅದು. ಅದೇ ನಾವು ಮನೆಯಲ್ಲಿ ಮಾಡಿದಂತಹ, ಅಂದರೆ ನಾವು ಅಕ್ಕಿಯನ್ನು ತೊಳೆದು ಒಣಗಿಸಿ ನಂತರ ಮಿಲ್ಗೆ ಪುಡಿ ಮಾಡ್ಕೊ ಪುಡಿ ಮಾಡಲಿಕ್ಕೆ ಕೊಡ್ತೀವಲ್ವ, ಆ ಅಕ್ಕಿ ಹಿಟ್ಟು ಸ್ವಲ್ಪ ನೀರು ಜಾಸ್ತಿ ತಗೊಳುತ್ತೆ, ಇದು ನೀರು ಕಮ್ಮಿ ತಗೊಳುತ್ತೆ ಆಯಿತಾ. ಹಾಗಾಗಿ ನೀವು ಪ್ಯಾಕೆಟ್ ಅಕ್ಕಿ ಹಿಟ್ಟಲ್ಲಿ ಮಾಡಿದಾಗ ನೀರು ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಅಂಟಂಟಾಗಿ ಅದು ಕೈಗೆಲ್ಲ ಅಂಟ್ಕೊಳ್ಳುತ್ತೆ, ಆ ರೀತಿ ಆಗುತ್ತದು.
ಈಗ ಇದನ್ನು ಒಂದು ಸ್ವಲ್ಪ ಹೊತ್ತು ಗಟ್ಟಿ ಮಾಡ್ಕೊಳ್ಬೇಕು. ಅಂದರೆ ಒಂದು ನಿಮಿಷ ತಗೊಳುತ್ತೆ ಅಷ್ಟೇ. ಗಟ್ಟಿ ಮಾಡ್ಕೊಂಡಾದಮೇಲೆ ಅದನ್ನು ಸ್ವಲ್ಪ ಹೊತ್ತು ತಣ್ಣಗಾಗಲಿಕ್ಕೆ ಬಿಡಬೇಕು. ತಣ್ಣಗಾದಮೇಲೆ ಕೈಯಲ್ಲಿ ಈ ಥರ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ತಾ ಹೋಗಿ. ನಾವು ಬಿಸಿನೀರಿಗೆ ಹಾಕಿ ಅಕ್ಕಿ ಹಿಟ್ಟನ್ನು ಕಲಸಿದಾಗ ಆವಾಗಲೇ ಸೌಟಲ್ಲಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದರೆ ಆಗ ಸ್ವಲ್ಪನೂ ಗಂಟಾಗೋದಿಲ್ಲ. ಈಗ ಇದನ್ನು ಒಂದು ಸ್ವಲ್ಪ ಹೊತ್ತು ಈ ರೀತಿ ಮಾಡ್ಕೋಬೇಕು, ಚೆನ್ನಾಗಿ ಹಿಟ್ಟು ಹೊಂದ್ಕೊಳ್ಳೋ ಥರ. ಒಂದೆರಡು ನಿಮಿಷ ಈ ರೀತಿ ಚೆನ್ನಾಗಿ ಮಾಡ್ಕೊಳ್ಳಿ, ಆಗ ಅದು ಹಿಟ್ಟೆಲ್ಲ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಇದೆಲ್ಲ ರೆಡಿ ಆದಮೇಲೆ ನಿಮಗೆ ಯಾವ ಸೈಜ್ಗೆ ಉಂಡೆ ಬೇಕು ಆ ಸೈಜ್ಗೆ ಈ ರೀತಿ ಕಟ್ ಮಾಡ್ಕೊಳ್ಳಿ. ನಾನು ಈ ರೀತಿ ಕಟ್ ಮಾಡ್ಕೊಂಡಿದ್ದು ಅದು ಸ್ವಲ್ಪ ಸಣ್ಣದಾಗಿಯೇ ಆಗಿತ್ತು, ಹಾಗಾಗಿ ಎರಡು ಉಂಡೆಯನ್ನು ಒಟ್ಟಿಗೆ ಮಾಡಿಕೊಂಡು ನಾನು ಉಂಡೆ ಮಾಡ್ಕೊಂಡಿರೋದು. ಆಮೇಲೆ ಈ ಬೆಲ್ಲದ ಪಾಕ ನೋಡಿ, ತೆಂಗಿನ ತುರಿ ಮತ್ತು ಬೆಲ್ಲದ ಪಾಕ ಈ ಥರ ಆಗಿದೆ. ಚೆನ್ನಾಗಿ ತಣ್ಣಗಾದ್ಮೇಲೆ ಇದೆಲ್ಲ ಕಂಪ್ಲೀಟಾಗಿ ತಣ್ಣಗಾಗಬೇಕು. ಆನಂತರ ನಾವು ಕಡುಬು ಅಥವಾ ಮೋದಕವನ್ನು ಮಾಡ್ಕೋಬೇಕು, ಆವಾಗ ಪರ್ಫೆಕ್ಟಾಗಿ ಬರುತ್ತೆ. ಈಗ ಬೇಯಲಿಕ್ಕಿಡುವಂತಹ ತಟ್ಟೆಗೆ ಸ್ವಲ್ಪ ತುಪ್ಪ ಸವರಿ ಇಡ್ತಾ ಇದ್ದೀನಿ. ಆದರೂ ನಿಮ್ಮ ಹತ್ರ ಬಾಳೆ ಎಲೆ ಇದ್ದರೆ ಅದರಲ್ಲೇ ನೀವು ಹಾಕಿ ಬೇಯಿಸ್ಕೊಳ್ಬೋದು, ತುಂಬ ಚೆನ್ನಾಗಿ ಬರುತ್ತೆ ಅದರಲ್ಲಿ. ಈಗ ಒಂದೊಂದೇ ಉಂಡೆಯನ್ನು ತಗೊಂಡು ಕೈಯಲ್ಲಿ ಒಂದು ಸರ್ತಿ ಈ ರೀತಿ ಚೆನ್ನಾಗಿ ಮಾಡ್ಕೊಳ್ಳಿ. ಆಮೇಲೆ ಅದರಿಂದ ನೀವು ಕಡುಬನ್ನು ಮಾಡ್ಕೋಬೋದು. ಇವಾಗ ನೋಡಿ, ನಾನು ಫಸ್ಟು ಮೋದಕ ಮಾಡಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಅದನ್ನು ಒತ್ತಿ ಆನಂತರ ಅದನ್ನು ಬಟ್ಟಲಿನ ಶೇಪ್ಗೆ ತರಬೇಕು. ನಾನು ಕೂಡ ಇದೇನು ಪರ್ಫೆಕ್ಟಾಗಿ ನನಗೇನು ಬರೋದಿಲ್ಲ, ನಾನು ಕೂಡ ಟ್ರೈ ಮಾಡೋದಷ್ಟೇ. ಇದನ್ನು ನಾವು ಯಾವಾಗಲೂ ಹಬ್ಬಕ್ಕೆ ಮಾತ್ರ ಮಾಡ್ತೀವಲ್ವ, ಆವಾಗ ಈ ಈ ವರ್ಷ ಮಾಡಿದರೆ ಇನ್ನು ಬರೋ ವರ್ಷ ಮಾಡ್ತೀವಿ. ಹಾಗಾಗಿ ನಮ್ಮ ನಾವು ಕೂಡ ಏನು ಅದರಲ್ಲಿ ಪರ್ಫೆಕ್ಟ್ ಅಂತ ಏನಿಲ್ಲ. ನೋಡಿ, ಈ ಥರ ಶೇಪ್ ಮಾಡಿಕೊಂಡು ಆಮೇಲೆ ಈ ತೆಂಗಿನ ತುರಿ ಮತ್ತು ಬೆಲ್ಲದ ಮಿಶ್ರಣವನ್ನು ಇಡ್ತಾ ಇದ್ದೀನಿ. ಒಂದು ಸ್ಪೂನ್ನಷ್ಟು ಹಾಕ್ತಾ ಇದ್ದೀನಿ, ಅಥವಾ ನೀವು ಯಾವ ಸೈಜ್ಗೆ ಮಾಡ್ಕೊಂಡಿದ್ರಿ ಅದರಲ್ಲಿ ಎಷ್ಟು ಹಿಡಿಯುತ್ತೆ ಅಷ್ಟು ಹಾಕ್ಕೊಂಡು ಆಮೇಲೆ ನಿಧಾನವಾಗಿ ಅದನ್ನು ಫೋಲ್ಡ್ ಮಾಡ್ಕೋಬೇಕು. ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ಈ ಥರ ರೆಡಿ ಆದಮೇಲೆ ಅದನ್ನು ಅಂಗೈಗೆ ಈ ಥರ ಸ್ವಲ್ಪ ತಟ್ಕೊಳ್ಳಿ, ಆವಾಗ ಅದು ಸರಿಯಾಗಿ ನಿಲ್ಲುತ್ತೆ. ನಾವು ಇಲ್ಲಾಂದರೆ ಓರೆ ಕೋರೆ ಎಲ್ಲ ಆಗುತ್ತಲ್ವ, ಆ ರೀತಿ ಆಗೋದಿಲ್ಲ. ನೋಡಿ, ಈಗ ಎರಡನೇ ಮೋದಕವನ್ನು ಮಾಡ್ತಾ ಇದ್ದೀನಿ. ಇದೇ ಥರ ಎಲ್ಲವನ್ನು ಮಾಡ್ಕೊಳ್ಳಿ. ನೋಡಿ, ಈ ರೀತಿ ತುಂಬ ಚೆನ್ನಾಗಿ ಬಂದಿದೆ. ಈಗ ಕೈಯಲ್ಲೇ ಈ ರೀತಿ ತಟ್ಬಿಟ್ಟು ಸಿಹಿ ಕಡುಬು ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಈ ಥರ ಸ್ವಲ್ಪ ಅದನ್ನು ಅಗಲ ಮಾಡ್ಕೊಳ್ಳಿ. ಸ್ವಲ್ಪ ದಪ್ಪ ಇರಬೇಕು, ತುಂಬ ತೆಳ್ಳಗಾದರೆ ಆಮೇಲೆ ಅದು ಬೇಯುವಾಗ ಒಡೆಯೋದು ಆ ರೀತಿ ಎಲ್ಲ ಆಗೋದು. ಸ್ವಲ್ಪ ದಪ್ಪ ಮಾಡಿಕೊಂಡ್ರೆ ಆ ರೀತಿ ಆಗೋದಿಲ್ಲ.
ಈ ರೀತಿ ಮಧ್ಯಕ್ಕಿಟ್ಟು ಫೋಲ್ಡ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಮಾಡಿಕೊಂಡ್ರೆ ಪರ್ಫೆಕ್ಟಾಗಿ ಬರುತ್ತೆ. ಆಮೇಲೆ ಸೈಡಿಗೆ ಈ ಥರ ಮಾಡ್ಕೊಳ್ಳಿ. ಸೈಡಲ್ಲಿ ನಿಮಗೆ ಫಿನಿಶಿಂಗ್ ಚೆನ್ನಾಗಿರಬೇಕು ಅಂತ ಅನಿಸಿದರೆ ಈ ರೀತಿ ಕಟ್ ಮಾಡಿಕೊಂಡು ಆಮೇಲೆ ಅದನ್ನು ಶೇಪ್ ಕೊಡ್ಬೋದು. ನೋಡಿ, ಇವಾಗ ಇದು ರೆಡಿಯಾಗಿದೆ. ಇನ್ನು ಇದಕ್ಕಿಂತಲೂ ಸುಲಭ ವಿಧಾನ ಬೇಕು ಅಂದರೆ ರೊಟ್ಟಿ ಶೀಟ್ ಇದ್ದರೆ ಅದರಲ್ಲಿ, ಅಥವಾ ಎಣ್ಣೆಯ ಪ್ಲಾಸ್ಟಿಕ್ ಶೀಟ್ ಇದ್ದರೆ, ಅಥವಾ ಬಟರ್ ಪೇಪರ್ ಇದ್ದರೆ ಯಾವುದ್ರಲ್ಲಿ ಆದ್ರೂ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಈ ಥರ ಇಟ್ಟು ಆಮೇಲೆ ಸ್ವಲ್ಪ ಈ ರೀತಿ ಒತ್ತಬೇಕು. ಅದನ್ನು ಸ್ವಲ್ಪ ಅಗಲ ಮಾಡಿಕೊಂಡು, ತುಂಬ ತೆಳ್ಳಗೆ ಮಾಡ್ಕೋಬೇಡಿ, ಮಧ್ಯದಲ್ಲಿ ಅದು ಸ್ವಲ್ಪ ದಪ್ಪ ಇರಬೇಕು, ಸೈಡಲ್ಲಿ ಸ್ವಲ್ಪ ತೆಳ್ಳಗಾದರೂ ಪರವಾಗಿಲ್ಲ. ಆಮೇಲೆ ಮಧ್ಯಕ್ಕೆ ಈ ರೀತಿ ಇಟ್ಟು ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡುವಾಗ ನೋಡಿ ಸೈಡಲ್ಲಿ ಈ ರೀತಿ ಒತ್ತಬೇಕು. ಈಗ ನೋಡಿ ಪರ್ಫೆಕ್ಟಾಗಿ ತುಂಬ ಇದು ಸುಲಭ ವಿಧಾನ ನಿಮಗೆ, ಈ ರೀತಿ ಕೂಡ ನೀವು ಮಾಡ್ಕೋಬೋದು. ಈಗ ಇದೆಲ್ಲ ಆದಮೇಲೆ ನೀರು ಕುದಿಯೋದಕ್ಕೆ ಇಟ್ಟಿದ್ದೀನಿ. ನೀರು ಕುದೀತಾ ಇದೆ. ಇದನ್ನು ಹಬೆಯಲ್ಲೀಗ ಬೇಯಿಸ್ತಾ ಇದ್ದೀನಿ. ಮುಚ್ಚಳ ಮುಚ್ಚಿ ಸುಮಾರು ಹನ್ನೆರಡು ನಿಮಿಷ ಬೇಯಿಸ್ಕೊಂಡಿದ್ದೀನಿ ನಾನು ಹೈ ಫ್ಲೇಮ್ನಲ್ಲಿ. ಹನ್ನೆರಡು ನಿಮಿಷ ಆದಮೇಲೆ ನಿಮಗೆ ತೋರಿಸ್ತೀನಿ ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ, ಸ್ವಲ್ಪನೂ ಕ್ರ್ಯಾಕ್ ಆಗಿಲ್ಲ ನೋಡಿ, ತುಂಬಾ ಪರ್ಫೆಕ್ಟಾಗಿ ಬಂದಿದೆ. ಬಿಸಿ ಇರುವಾಗ ತಕ್ಷಣ ತೆಗಿಬಾರ್ದು, ಸ್ವಲ್ಪ ಹೊತ್ತು ತಣ್ಣಗಾದ ಮೇಲೆ ಅದನ್ನು ತೆಗಿಬೇಕು. ಕೆಲವೊಂದು ಸರ್ತಿ ಅದು ತಟ್ಟೆಗೆ ಅಂಟುಕೊಳ್ಳುತ್ತೆ. ಆದರೆ ನೀವು ಬಾಳೆ ಎಲೆ ಸಿಕ್ಕಿದ್ರೆ ಅದರಲ್ಲೇ ಇಟ್ಟು ಬೇಯಿಸ್ಕೊಂಡ್ರೆ ಸ್ವಲ್ಪನೂ ಅಂಟುಕೊಳ್ಳೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಪರ್ಫೆಕ್ಟಾಗಿ ಬಂದಿದೆ, ಯಾವುದು ಕೂಡ ಕ್ರ್ಯಾಕ್ ಆಗಿಲ್ಲ. ಒಂದು ಮಾತ್ರ ಒಂದು ಸ್ವಲ್ಪ ತಟ್ಟೆಗೆ ಅಂಟ್ಕೊಂಡು ಅದು ಒಂದು ಸ್ವಲ್ಪ ಕ್ರ್ಯಾಕ್ ಆಗುತ್ತೆ, ತೆಗೆಯುವಾಗ ಕಟ್ಟಾಯ್ತದು. ಈಗ ಒಂದು ಕಪ್ ಅಕ್ಕಿ ಹಿಟ್ಟು ಹಾಕಿದರೆ ನೀವು ಒಂದು ಕಪ್ನಷ್ಟು ನೀರು ಹಾಕಿ ಕರೆಕ್ಟ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಪರಿಚಯದವರಿಗೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.